ಕಾರ್ಯಕ್ರಮದ ಎಲ್ಲ ಗೌರವಾನ್ವಿತ ಅತಿಥಿಗಳು ಕೂಡ ಈ ಭಾಗಕ್ಕೆ ಆಗಮಿಸ್ತಾ ಇದ್ದಾರೆ. ಕೆಎಂಸಿ ಆಗಿರತಕ್ಕಂಥ ತಂತ್ರಜ್ಞಾನದ ವ್ಯವಸ್ಥೆಯೊಂದಿಗೆ ಮನುಷ್ಯನ ಜೀವದ ಉಸಿರನ್ನ ಕೊನೆ ಕ್ಷಣದವರೆಗೂ ಕೂಡ ಕಾಪಾಡುವಂತ ವ್ಯವಸ್ಥೆಗೆ ಮೊದಲ ಬಾರಿ ಕುಂದಾಪುರ ಸಜ್ಜಾಗ್ತಾ ಇದೆ. ಗೌರವಾನ್ವಿತ ಎಲ್ಲ ಅತಿಥಿಗಳ ಶುಭ ಹಾರೈಕೆಯೊಂದಿಗೆ ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿದೆ. ನಮ್ಮೆಲ್ಲ ನಮ್ಮ ಜೊತೆ ಯೂನಿಯನ್ ಬ್ಯಾಂಕಿನ ಹಿರಿಯ ಅಧಿಕಾರಿಗಳಾಗಿರುವಂತ ಸತ್ಯಬ್ರತೋ ಭಾದೂರಿ ಅವರ ಜೊತೆಯಲ್ಲಿದ್ದಾರೆ.
ಆವ ಕುಲವೋ ರಂಗ ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯ್ವ ಗೊಲ್ಲನಂತೆ, ಆವ ಕುಲವೆಂದರಿಯಲಾಗದು ಗೋವ ಕಾಯ್ವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ. ಆವ ಕುಲವೋ ಆವ ಕುಲವೋ ರಂಗಾರಿಯಲಾಗದು, ಆವ ಕುಲವೋ ರಂಗಾರಿಯಲಾಗದು.
ಆಸ್ಪತ್ರೆಯ ಸ್ಥಾಪನೆಯ ಹಿಂದೂ ಕೂಡ ಕನಸನ್ನ ಕಂಡವರು ರತ್ನಾಕರ್ ಶೆಟ್ಟಿಯವರು.
ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ, ಕೊರಳನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ಬರಳನಿಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರಳು ಲೋಕವ ಇರಿಸಿ ತಾಯಿಗೆ.
ಅವರ ಭಾವಚಿತ್ರಗಳಿಗೆ ಪುಷ್ಪಾಂಜಲಿಯ ನಮನವನ್ನ ಸಲ್ಲಿಸುವುದರ ಮೂಲಕವಾಗಿ ಎಲ್ಲ ಗೌರವಾನ್ವಿತ ಅತಿಥಿಗಳು ಕೂಡ ಬಂದ ಎಲ್ಲ ಆಮಂತ್ರಿತ ಪರವಾಗಿ ಗೌರವದ ನಮನಗಳನ್ನ ಪುಷ್ಪಾಂಜಲಿಯನ್ನ ಮಾಡುವುದರ ಮೂಲಕವಾಗಿ ಸಲ್ಲಿಸಿಕೊಂಡಿದ್ದೇವೆ. ಕುಟುಂಬದ ಪರವಾಗಿ ಅವರ ಮಗ ಮತ್ತು ಸೊಸೆ ಮೇಘನಾ ರಂಜನ್ ಶೆಟ್ಟಿ ಅವರು ಕೂಡ ಪುಷ್ಪಾಂಜಲಿಯನ್ನ ಸಮರ್ಪಿಸಿದ್ದಾರೆ. ಎಲ್ಲ ಗೌರವಾನ್ವಿತ.
Golden hour saves the patient, save the golden hour ಅಂತ ಒಂದು ವೇದ ವಾಕ್ಯದೊಂದಿಗೆ ಇಂದಿನ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಇಚ್ಛಿಸ್ಪಡ್ತಾ ಇದ್ದೇವೆ. ಸ್ಟಾರ್ಟ್ ಮಾಡ್ತಾ ಇರುವಂತಹ K M C Hospital Emergency and Trauma Care ನಮ್ಮ ಸಾಯಿ ಆಸ್ಪತ್ರೆ ಒಟ್ಟಿಗೆ ಸೇರಿಕೊಂಡು ನಮ್ಮ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ.
ಸುಶ್ರುತ ಅವರೆಲ್ಲ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಬಹಳಷ್ಟು, ಇವನ್ ಸರ್ಜರಿಯನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದವರೇ ಸುಶ್ರುತ್ ಅಂತ ಡಾಕ್ಯುಮೆಂಟ್ ಹೇಳುತ್ತೆ. ಅದೆಲ್ಲ ನಮ್ಮ ನಮ್ಗೆ ಅದೆಲ್ಲ ತುಂಬಾ ಇತಿಹಾಸ ಇದೆ. ಬೇರೆ ಬೇರೆ ದೇಶದಲ್ಲೂ ಅದೇ ತರ ಅವರವರ ಸಿಸ್ಟಮ್ಗಳು ಇದೆ ಇದೆ. ಇಂಥ ಒಂದು ಒಂದು ಸಂಸ್ಥೆಯಲ್ಲಿ ಒಂದು ಎಮರ್ಜೆನ್ಸಿ ಸರ್ವಿಸ್ ಅನ್ನ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ, ನಮ್ಮ ಬಹಳಷ್ಟು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಸಹ ಹೇಳುತ್ತೆ, ಯಾರೇ ಎಮರ್ಜೆನ್ಸಿಗೆ ಯಾರೇ ಡಾಕ್ಟರ್ ಹತ್ರ ಬರ್ಲಿ, ಯಾವುದೇ ಹಾಸ್ಪಿಟ್ಲಿಗೆ ಬರ್ಲಿ, ನಾವು ಅವ್ರನ್ನ ಇಮಿಡಿಯೇಟ್ ಆಗಿ ಅವ್ರನ್ನ ಒಳಗಡೆ ತಗೊಂಡು ಅವರಿಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಮಾಡ್ಬೇಕು. ಕೆಲವ್ರ ಹತ್ರ ಹಣ ಇರುತ್ತೆ, ಕೆಲವ್ರ ಹತ್ರ ಹಣ ಇರಲ್ಲ, ಅದನ್ನ ನಾವು ನೋಡ್ಲಿಕ್ಕೆ ಹೋಗ್ಬಾರ್ದು. ಫಸ್ಟ್ ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕನ್ನುವಂಥದ್ದು ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳುತ್ತೆ. ಆ ತರನೇ ನಾವು ಈ ಸಂಸ್ಥೆ ಅವರು ಆ ಒಂದು ಸೇವಾ ಮನೋಭಾವದಿಂದ ಇರುವಂತವ್ರು ಆ ತರ ಮಾಡ್ತಾರೆ. ಯೂನಿಟ್ ಅನ್ನ ಮಾಡಿರುವಂತಹದ್ದು ಇದು ನಮ್ಮ ಡಾಕ್ಟರ್ ರಂಜನ್ ಶೆಟ್ಟಿ ಅವರ ಒಂದು ಕನಸಾಗಿದೆ. ಇದು ಮುಂದೆ ಬಹಳಷ್ಟು ಮನೆಗೆ ಬಹಳಷ್ಟು ಜೀವವನ್ನ ಉಳಿಸ್ಲಿ, ಬಹಳಷ್ಟು ಮನೆಗೆ ನಂದದೀಪವಾಗ್ಲಿ, ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, ತಮ್ ಇದರ ಪ್ರಯೋಜನ ನಮ್ಮ ಜನರು ಪಡ್ಕೊಳ್ಳಿ ಅಂತ ಹೇಳ್ತಾ, ನನ್ನನ್ನ ಕರೆದು ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
How many of you know there's a specialty by name emergency medicine? Emergency medicine ಅಂತ ಒಂದು ಸ್ಪೆಷಾಲಿಟಿ ಉಂಟು, ಗೊತ್ತಿದೆಯಾ ಇಲ್ಲ? No? Okay. You have learned about orthopedics, bone doctor, eye doctor, dermatologists, general physicians. There is a specialty in India by name emergency medicine. That is what my specialty is. How to handle such kind of emergency. They're trained with us. And it is not a simple training, it is a certified training in emergency we have given them. We grade them how they, how they can handle each kind of emergencies. And our nursing team, they come visit here and set up the system and teach them how to manage, let it be the medicines, let it be the other equipments. We train them. Once in a month, they travel here and make sure that everything is in place. The next thing what we do is we have an ambulance parked in here. It's an A C L S ambulance. When you say A C L S, like and you know, even like an emergency, it's a small emergency inside an ambulance. Right from the ventilator to the monitors, everything is in there. And what is happening in the ambulance, sitting in Mangalore, I can watch it, what is happening inside. And our paramedics, who are well trained, very well trained in handling such kind of emergency, travel along with these patients in the ambulance. That means the treatment happens on the road. When you call the ambulance, start there, and in the, in the emergencies, and even through the transit also the treatment continues. There is no delay in any part of the treatment. That's sometimes the heart rate goes low for twenty, twenty-five. When I connect this machine, it by itself increases the heart rate. That's an advanced model of this. Thanks to Ranjan sir, he haven't compromised any of that, and he got the best. He got the best for that. You know, a big round of applause for him.
Emergencies shouldn't happen, but if emergencies happen, we are there to help you. We are there always to respond, and we are there. That's all. And one last thing I would say, sir, when it comes to life saving, we don't even think of the money. That's a promise we, we have to make as the management. We have been K M C hospitals, which been very clear, very uh, clear instructions from the top management and from our administrators. When it comes to life saving, do not talk about the money. We will do it and we will save you, we will help you. That's a promise. Thank you.
ನಮ್ಮಲ್ಲಿ ಸಮಸ್ಯೆ ಏನಾಗ್ತದೆ ಅಂದ್ರೆ, ತಾವು ಹೇಳಿದ್ರಿ ಎಲ್ಲವನ್ನ ನಾವು ಮಾಡ್ತೇವೆ ಅಂತೇಳಿ, ಆದರೆ ಯಾರೋ ಒಬ್ಬ ರೋಗಿ ಇಲ್ಲಿಗೆ ಬಂದಾಗ ಪೇಮೆಂಟ್ ಮಾಡುವಾಗ ನಮ್ಗೆ ಸಮಸ್ಯೆ ಆಗುವಂಥದ್ದು. ಆವಾಗ ಏನಾಗ್ತದೆ ಅಂದ್ರೆ, ಆ, ಸರ್ಕಾರದ ಏನಾದರೂ ಸ್ಕೀಮ್ಗಳಿದೆಯಾ ಅಥವಾ ಇನ್ಶೂರೆನ್ಸ್ ಸ್ಕೀಮ್ಗಳಿದೆಯಾ ಅಂತೇಳಿ ಕೇಳ್ತಾರೆ. ಆವಾಗ ಆ, ಬರುವಂಥದ್ದು ಏನಂದ್ರೆ ಸ್ಕೀಮ್ಗಳು ಇಲ್ಲಿ ಇರ್ತದ ಇಲ್ಲ ಅಂತೇಳಿ. ನಾನು ಈಗಾಗಲೇ ಡಾಕ್ಟರ್ ರಂಜನ್ ಶೆಟ್ಟಿ ಅವರ ಹತ್ರ ನಾನು ಮಾತಾಡಿದ್ದೇನೆ. ಮುಖ್ಯವಾಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂತೇಳಿ ಒಂದು ಸ್ಕೀಮ್ ಇದೆ. ನಾವು ಈಗಾಗಲೇ ಇಲ್ಲಿ ಹಲವಾರು ಹಿರಿಯ ವೈದ್ಯರಿದ್ದೀರಿ, ನರ್ಸಿಂಗ್ ಹೋಮ್ ಓನರ್ಸ್ ಇದ್ದೀರಿ. ನಮ್ಮ ಎಲ್ಲ ಆಸ್ಪತ್ರೆಗಳನ್ನ ಎಂಪನಲ್ ಮಾಡ್ಕೊಳ್ಬೇಕಂತೇಳಿ ಒಂದು ರಿಕ್ವೆಸ್ಟ್ ಅನ್ನ ಮಾಡಿದ್ದೇವೆ. ಅದೇ ತರ ನಮ್ಮ ಶ್ರೀ ಸಾಯಿ ಹಾಸ್ಪಿಟಲ್ ಇದನ್ನು ಕೂಡ ತಾವು ಎಂಪನಲ್ ಮಾಡ್ಕೊಂಡ್ರೆ ಈ ಫಸ್ಟ್ ಫಾರ್ಟಿ ಏಟ್ ಅವರ್ಸ್ ಏನಿದೆ, ಗೋಲ್ಡನ್ ಅವರ್ಸ್ಗಳೇನಿದೆ, ಅದರಲ್ಲಿ ಕೊಡುವಂತ ಸುಮಾರು ಒಂದು ಲಕ್ಷದ ವೆಚ್ಚದ ಏನು ಟ್ರೀಟ್ಮೆಂಟ್ ಏನಿದೆ ಅದನ್ನು ನಾವು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದ ಅಡಿಯಲ್ಲಿ ಕೊಡಿಸ್ಲಿಕ್ಕಾಗ್ತದೆ. ಇದು ಒಂದು ಆ, ನನ್ನ ಈ ಊರಿನವರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನನ್ನ ಒಂದು ರಿಕ್ವೆಸ್ಟ್ ಇರುವಂತದ್ದು.
ಪ್ರಪಂಚದಲ್ಲಿ ಎಲ್ರಿಗೂ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಇರುವಂತಹದ್ದು, ಎಲ್ರಿಗೂ ಸೇಮ್, ಯಾವೊಬ್ಬರಿಗೆ ಹೆಚ್ಚಿಲ್ಲ ಕಮ್ಮಿ ಇಲ್ಲ. ಇದು ಯಾವ್ದು ಅಂತ ಹೇಳಿದ್ರೆ ಸಮಯ. ಎಲ್ರಿಗೂ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಸಮಯ ಸಿಗುತ್ತೆ. ಯಾರು ಇದನ್ನ ಸದುಪಯೋಗ ಪಡಿಸ್ಕೊಳ್ತಾರೆ ಅವರು ಮುಂದೆ ಬರ್ತಾರೆ. ಆದ್ರೆ ನಮ್ಮ ವೈದ್ಯಕೀಯ ರಂಗದಲ್ಲಿ ಈ ಸಮಯ ನಾವು ಸದುಪಯೋಗ ಪಡಿಸ್ಕೊಳ್ಳುವುದಲ್ಲ, ಪೇಷಂಟಿನ ಸಮಯ, ಅದಕ್ಕೆ ನಾವು ಹೋಗೊಡಬೇಕು, ಸ್ಪಂದಿಸಬೇಕು. ಪೇಷಂಟಿಗೆ ಸಮಯ ಬಹಳ ಕಮ್ಮಿ ಇರ್ತದೆ, ನಮಗೆ ಸಮಯ ಇರ್ಬೋದು, ಅದು ಲೆಕ್ಕ ಬೇರೆ. ಸೊ ಇಂಥ ಸಮಯ goldenhour ಅಂತ ಏನು ಇರ್ತದೆ, ಆಕ್ಸಿಡೆಂಟ್ ಆದಾಗ ಅಥವಾ ಏನೇ ಇರ್ಬೋದು, ಅದಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಚಿಕಿತ್ಸೆ ನೀಡಲಿಕ್ಕಾಗಿ ಕೆ ಎಂ ಸಿ ಮಂಗಳೂರವರು ಮುಂದೆ ಬಂದಿದ್ದಾರೆ. ಅವರಿಗೆ ಡಾಕ್ಟರ್ ರಂಜನ್ ಶೆಟ್ಟಿ ಅವರು ಸ್ಪಂದಿಸಿ ಕೈ ಜೋಡಿಸಿದ್ದಾರೆ. ಅದು ಈಗಲೇ ಉದ್ಘಾಟನೆ ಆಗಿರುತ್ತದೆ. ಅಭಿನಂದನೆಗಳು ರಂಜನ್ ಶೆಟ್ಟಿ ಮತ್ತು ಟೀಮಿಗೆ.
ಅಲ್ಲಿ ಆ, ಕುಂದಾಪುರದವರೊಟ್ಟಿಗೆ ಇಂಟರಾಕ್ಟ್ ಮಾಡೋಕ್ಕಾಗಿದೆ. ಇಲ್ಲಿಗೆ ಯಾವುದೋ ರೀತಿಯಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಕೊಡುಗೆಗಳು ಕೊಡಕ್ಕಾಗ್ತದೆ ಕೊಡುಗೆಗಳು ಕೊಡಕ್ಕಾಗ್ತದೆ ಅಂತ ಒಂದು ಹೆಮ್ಮೆ ನನಗೆ ಯಾವಾಗಲೂ ಇದೆ. ಈಗಲೂ ಪ್ರಯತ್ನ ಪಡ್ತಾ ಇದ್ದೀವಿ.
ಈ ಎಮರ್ಜೆನ್ಸಿ ಕೇರ್ ವಿಚಾರ ಬಗ್ಗೆ ನಾನು ಈಗಷ್ಟೇ ಡಾಕ್ಟರ್ ಜೀತು ಅವರು ಹೇಳ್ತಾ ಇದ್ರು, ಮತ್ತೆ ರಂಜನ್ ಡಾಕ್ಟರ್ ಹೇಳ್ತಾ ಇದ್ರು. ಜನರಲ್ಲಿ ನಾನು ಖಾಸಗಿ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಹೋಗುದಿಲ್ಲ ಜನರಲ್ಲಿ, ಯಾಕಂದ್ರೆ ನಾವು ಪೊಲೀಸ್ ಇಲಾಖೆಯಿಂದ ಯಾರಿಗೋ ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಆಗ್ಬಾರ್ದು ಅಂತ. ಆದ್ರೆ ಈ ಒಂದು ಕಾರ್ಯಕ್ರಮ ಬಗ್ಗೆ ತಿಳ್ಕೊಂಡಿದ್ದಾಗ ನಾನು ಆ, ಬಂದ್ ಬಂದ್ರೆ ಅದು ಸರಿ ಇರ್ತದೆ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಈಗ ಒಂದು ರೋಡ್ ಆಕ್ಸಿಡೆಂಟ್ ಆಗಿದ್ರೆ ಅಥವಾ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂದ್ರೆ ಫಸ್ಟ್ ನಾವು ಯಾವುದೇ ಹಾಸ್ಪಿಟಲ್ ರಾತ್ರಿ ಕರ್ಕೊಂಡು ಹೋಗಿದ್ರು ಅಲ್ಲಿ ಡ್ಯೂಟಿ ಡಾಕ್ಟರ್ ಇರ್ತಾರೆ, ಮತ್ತೆ ಒಂದಷ್ಟು ಸ್ಟಾಫ್ ಇರ್ತಾರೆ to deal with it. But ಅವ್ರು ಯಾರು ಎಮರ್ಜೆನ್ಸಿ ಕೇರ್ ಅಲ್ಲಿ ಸ್ಪೆಷಲೈಸೇಷನ್ ತಗೊಂಡಿರುವಂತವರಲ್ಲ. ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಏನು ಎಮರ್ಜೆನ್ಸಿ ಕೇರ್ ಕೊಡ್ತೀವಿ ಅದರ ಬೇಸಿಸ್ ಮೇಲೆ ಇರ್ತದೆ ಅವರದ್ದು ರಿಕವರಿ ಅಥವಾ ಅವರನ್ನು ಬಚಾವ್ ಮಾಡುವಂಥದ್ದು ಇವೆಲ್ಲ. ಸೊ ಎಲ್ಲಿ ನಾವು ಹೈಯೆಸ್ಟ್ ಎಕ್ಸ್ಪರ್ಟೀಸ್ ಯೂಸ್ ಮಾಡಬೇಕು ಅಲ್ಲಿ ನಾವು ಲೀಸ್ಟ್ ಎಕ್ಸ್ಪರ್ಟೀಸ್ ಯೂಸ್ ಮಾಡ್ತಾ ಇದ್ದೀವಿ ಅಂತ ಒಂದು ವಿಚಿತ್ರ ವಿಚಾರ ಆಕ್ಚುಲಿ ಇವತ್ತು ನನಗೆ ಸ್ಪಷ್ಟವಾಗಿ ಗೊತ್ತಾಗಿರುವುದು. ಆ ನಿಟ್ಟಿನಲ್ಲಿ ಕುಂದಾಪುರದಲ್ಲಿ ಈಗ ಡಾಕ್ಟರ್ ರಂಜನ್ ಶೆಟ್ಟಿ ಶ್ರೀ ಸಾಯಿ ಹಾಸ್ಪಿಟಲ್ ಅಲ್ಲಿ ನಮ್ಮ ಕೆ ಎಂ ಸಿ ಹಾಸ್ಪಿಟಲ್ ಸಂಸ್ಥೆ ಒಟ್ಟಿಗೆ ಏನು emergency and trauma care centre start ಮಾಡಿದ್ವಿ, ಅದು ಈ ಭಾಗದಲ್ಲಿ ಇದು ಒಂದೇ ಇರುವುದಂತ ನನಗೆ ತಿಳಿದು ಬಂದಿದೆ. ಹಂಗಾಗಿ ಇದು ಒಂದು ಖಾಸಗಿ ಸಂಸ್ಥೆ ಒಂದು ಅಡಿಷನಲ್ ಕಾರ್ಯಕ್ರಮ ಶುರು ಮಾಡಿರ್ಬೋದು, ಬಟ್ ಇದರಿಂದ ಕುಂದಾಪುರದಲ್ಲಿರುವಂತ ಸಾರ್ವಜನಿಕರಿಗೆ, ಕುಂದಾಪುರ ಜನತೆಗೆ ಯಾವುದೇ ಎಮರ್ಜೆನ್ಸಿ ಸಿಚುವೇಶನ್ ಬಂದರೂ ಧೈರ್ಯವಾಗಿ ಹೋದ್ರೆ ಒಂದು ಹೈಯೆಸ್ಟ್ ಕ್ವಾಲಿಟಿ ಆಫ್ ಕೇರ್ ಸಿಗ್ತದೆ ಅಂತ ಒಂದು ಧೈರ್ಯದಲ್ಲಿ ಈ ಒಂದು ಸೆಂಟರ್ ಬೆಳೆಯುತ್ತದೆ ಅಂತ ನನ್ನ ಅನುಮಾನ. ಹಾಗಾಗಿ ಈ ಒಂದು ಸಂಸ್ಥೆ ಮತ್ತೆ ಈ ಒಂದು ಎಮರ್ಜೆನ್ಸಿ ಟ್ರಾಮಾ ಕೇರ್ ಸೆಂಟರ್ ಊರಿನವರಿಗೆಲ್ಲ ಒಳ್ಳೆಯ ಬೆನಿಫಿಟ್ ಆಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ.